ಸಂಗಪ್ಪ ಅಂತ ಹೇಳಿ ಮಂಗಪ್ಪನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟ.
ಆಯ್ತು, ಓಕೆ.
ಯಾವುದು ಇಲ್ಲ ಇಲ್ಲಿ.
ಇದೆ ಸರ್, ದಯವಿಟ್ಟು ಫಸ್ಟ್ ಪ್ಯಾನಲ್ ಇದೆ ನೋಡಿ.
ನನ್ನ ಹತ್ರ ಇರೋದ್ರಾಗಿಲ್ಲ, ನಿಮ್ ಪತ್ರಿಕೆಯಲ್ಲಿ ಇರೋ ಕೇಳಿ ಬಿಡಿ, ಆಯ್ತು, ಬೇಡ ನಿಮ್ಮ ಹತ್ರ ವಾದ ಯಾಕೆ ನಾವು.
ಸಂಗಪ್ಪ, ಸಂಘ ಅಪ್ಪ ಅವ್ರ ಹೆಸರಿದೆ, ರಾಹುಲ್ ಗಾಂಧಿ ಅವ್ರದಲ್ಲ.
ಹಾ ಹಾ
ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಗೆ ನಿಮ್ಮಿಂದ ಇದೇ ಅಪೇಕ್ಷೆ ನಮ್ಗೆ.
ಅರೆ ಯಾಕ್ರಿ
ಆಯ್ತು,
ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವವರ ಹತ್ರ
ನಮ್ಮ ಊರಿಗೆ ಬನ್ನಿ, ನಮ್ಮ ಊರಿಗೆ
ಮಾತಾಡಿ.
ಇದೇ ಅಪೇಕ್ಷೆ ನಿಮ್ಮ ಹತ್ರ.
ಬನ್ನಿ.
ಅವ್ರಿಗೆ ಹೇಳಿ,
ಸಂಘ ದೇಶಭಕ್ತಿ ಸಂಘಟನೆ, ಅರ್ಥ
ಆಯ್ತು,
ಅಯ್ಯೋ ಏನ್ ಹೇಳಿದ್ರು ಕಲಿಯಲ್ಲ ಅವ್ರ ಬುದ್ಧಿ.
ಆಯ್ತಾ? ಪಾಕಿಸ್ತಾನ ಜಿಂದಾಬಾದ್ ಹೇಳುವವರ ಹತ್ರ ನೀವೇನ್ ಮಾತಾಡಿದ್ರಿ ಇಲ್ಲಿ?
ಮಾತಾಡಲಿ. ಆಯ್ತು, ಕೂತ್ಕೊಳ್ಳಿ ಅಪ್ಪ ನೀವು ಅಲ್ಲಿ.
ಅಧ್ಯಕ್ಷರೇ, ಈಗ
ಅಲ್ಲಿ ಕೂತ್ಕೊಳ್ಳಿ. ಏನು ಚೆನ್ನಾಗಿ ಕೂತ್ಕೊಳ್ಳಿ. ಏನು ABCD ಗೊತ್ತಿರೋದು ಮಾತಾಡ್ತೀರಿ ಆಗಾಗ.
ಇಲ್ಲ, ಹೆಸರು ಓದ್ಬಿಡ್ಲಿ ಸಾಹೇಬ್ರು ಅಂತ ಅಷ್ಟೇ ಸರ್.
ಸರ್ ಕೂತ್ಕೊಳ್ಳಿ. ಅಲ್ಲಿ ಪ್ರತಿಪಕ್ಷನಾಗಿ ಮಾತಾಡ್ತಿದ್ದಾರೆ, ನೀವೆಲ್ಲ ಮಾತಾಡ್ತಿದ್ದೇನೆ.
ಅಧ್ಯಕ್ಷರೇ, ಈಗ ಸಂಗಪ್ಪ ಅಂತ ಹೇಳಿ ಮಂಗಪ್ಪನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟ.
ಆಯ್ತು, ಆಯ್ತು, ಓಕೆ. ಪ್ರತಿಪಕ್ಷ ನಾಯಕರು ಹೇಳಬೇಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ. ಸನ್ಮಾನ್ಯ ಸಭಾಧ್ಯಕ್ಷರೇ,
ಸಂಗಪ್ಪ ಅಂತ ಹೇಳಿ ಮಂಗಪ್ಪನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟ.
ಆಯ್ತು, ಓಕೆ.
ಯಾವುದು ಇಲ್ಲ ಇಲ್ಲಿ.
ಇದೆ ಸರ್, ದಯವಿಟ್ಟು ಫಸ್ಟ್ ಪ್ಯಾನಲ್ ಇದೆ ನೋಡಿ.
ನನ್ನ ಹತ್ರ ಇರೋದ್ರಾಗಿಲ್ಲ, ನಿಮ್ ಪತ್ರಿಕೆಯಲ್ಲಿ ಇರೋ ಕೇಳಿ ಬಿಡಿ, ಆಯ್ತು, ಬೇಡ ನಿಮ್ಮ ಹತ್ರ ವಾದ ಯಾಕೆ ನಾವು.
ಸಂಗಪ್ಪ, ಸಂಘ ಅಪ್ಪ ಅವ್ರ ಹೆಸರಿದೆ, ರಾಹುಲ್ ಗಾಂಧಿ ಅವ್ರದಲ್ಲ.
ಹಾ ಹಾ
ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಗೆ ನಿಮ್ಮಿಂದ ಇದೇ ಅಪೇಕ್ಷೆ ನಮ್ಗೆ.
ಅರೆ ಯಾಕ್ರಿ
ಆಯ್ತು,
ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವವರ ಹತ್ರ
ನಮ್ಮ ಊರಿಗೆ ಬನ್ನಿ, ನಮ್ಮ ಊರಿಗೆ
ಮಾತಾಡಿ.
ಇದೇ ಅಪೇಕ್ಷೆ ನಿಮ್ಮ ಹತ್ರ.
ಬನ್ನಿ.
ಅವ್ರಿಗೆ ಹೇಳಿ,
ಸಂಘ ದೇಶಭಕ್ತಿ ಸಂಘಟನೆ, ಅರ್ಥ
ಆಯ್ತು,
ಅಯ್ಯೋ ಏನ್ ಹೇಳಿದ್ರು ಕಲಿಯಲ್ಲ ಅವ್ರ ಬುದ್ಧಿ.
ಆಯ್ತಾ? ಪಾಕಿಸ್ತಾನ ಜಿಂದಾಬಾದ್ ಹೇಳುವವರ ಹತ್ರ ನೀವೇನ್ ಮಾತಾಡಿದ್ರಿ ಇಲ್ಲಿ?
ಮಾತಾಡಲಿ. ಆಯ್ತು, ಕೂತ್ಕೊಳ್ಳಿ ಅಪ್ಪ ನೀವು ಅಲ್ಲಿ.
ಅಧ್ಯಕ್ಷರೇ, ಈಗ
ಅಲ್ಲಿ ಕೂತ್ಕೊಳ್ಳಿ. ಏನು ಚೆನ್ನಾಗಿ ಕೂತ್ಕೊಳ್ಳಿ. ಏನು ABCD ಗೊತ್ತಿರೋದು ಮಾತಾಡ್ತೀರಿ ಆಗಾಗ.
ಇಲ್ಲ, ಹೆಸರು ಓದ್ಬಿಡ್ಲಿ ಸಾಹೇಬ್ರು ಅಂತ ಅಷ್ಟೇ ಸರ್.
ಸರ್ ಕೂತ್ಕೊಳ್ಳಿ. ಅಲ್ಲಿ ಪ್ರತಿಪಕ್ಷನಾಗಿ ಮಾತಾಡ್ತಿದ್ದಾರೆ, ನೀವೆಲ್ಲ ಮಾತಾಡ್ತಿದ್ದೇನೆ.
ಅಧ್ಯಕ್ಷರೇ, ಈಗ ಸಂಗಪ್ಪ ಅಂತ ಹೇಳಿ ಮಂಗಪ್ಪನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟ.
ಆಯ್ತು, ಆಯ್ತು, ಓಕೆ. ಪ್ರತಿಪಕ್ಷ ನಾಯಕರು ಹೇಳಬೇಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ. ಸನ್ಮಾನ್ಯ ಸಭಾಧ್ಯಕ್ಷರೇ.